ನಿರ್ದೇಶಕರುಗಳ ಸೇರಿ ಇವತ್ತು ಪ್ರಾರಂಭ ಮಾಡಿ ಉದ್ಘಾಟನೆ ಮಾಡಿದ್ದೀವಿ. ಮುಂದೇನೂ ಸಹ ಅನೇಕ ಕಾರ್ಯಕ್ರಮಗಳು ಮಾಡಬೇಕಾಗಿದ್ದ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗ್ತಾ ಇದೆ. ಕೆಲವು ನಿರ್ದೇಶಕರು ಅದೇನು ಮನಸ್ಸಿನಲ್ಲಿ ಇಟ್ಕೊಂಡವರು ಅದು ಗೊತ್ತಿಲ್ಲ, ಭಾಳ ದೂರ ಸರಿತಾ ಇದ್ದಾರೆ. ಆ ಸರಿಬಾರದು. ಆ ಬೊಮ್ಮಲಿಂಗೇಶ್ವರ ಅವ್ರಿಗೆ ಒಳ್ಳೆಯ ಬುದ್ಧಿ ಜ್ಞಾನ ಕೊಟ್ಟು ಆ ಸ್ವಾಮಿಗೆ ಮುಂಚೆ ಹುಮ್ಮಸ್ಸಿದ್ದಂಗೆ ಈಗ ಕೆಲವ್ರಿಗೆ ಹುಮ್ಮಸ್ಸಿಲ್ಲ, ಅದು ಯಾಕೋ ಗೊತ್ತಿಲ್ಲ. ಮುಂದೆ ಈಗ ಎರಡನೇ ಈಗ ಜಾತ್ರೆ ಮಾಡಬೇಕಂತ ಕ್ಯಾಲೆಂಡ್ರಲ್ಲಿ ಆಗಸ್ಟ್ ತಿಂಗಳಲ್ಲಿ ನಾವು ಆಗಲೇ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ. ಹೋದ ಸರಿಗಿನ್ನ ಅದ್ಧೂರಿಯಾಗಿ ನಾವು ಜಾತ್ರೆ ಮಹೋತ್ಸವನ ಮಾಡಬೇಕಾಗ್ತೈತೆ. ಯಾವುದೇ ಭಿನ್ನ ಅಭಿಪ್ರಾಯಗಳನ್ನೆಲ್ಲ ಮರ್ತುಬಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ಈ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಕಾರ್ಯನ ನಾವೆಲ್ಲರೂ ಶ್ರದ್ಧೆಯಿಂದ ವಹಿಸಿ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ
ಬಿಡುಗಡೆ ಸಮಾರಂಭ ಅದ್ದೂರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ವಿ, ಮಾಡಿದ್ದೀವಿ. ನಮ್ಮ ಮುಂದಿನ ಗುರಿ ಶ್ರೀ ಸ್ವಾಮಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ರಮ. ಅದನ್ನು ಈ ವರ್ಷ ಕಟ್ಟಡ ಕಾಮಗಾರಿ ಕೆಲಸನ ಆರಂಭ ಮಾಡ್ತೀವಿ ಮುಂದಿನ ತಿಂಗಳಲ್ಲಿ. ಈ ವರ್ಷ ಇಲ್ಲ ಮುಂದಿನ ವರ್ಷ ಅದರೊಳಗಡೆ ಅದ್ಧೂರಿಯಾದ ಒಂದು ದೇವಸ್ಥಾನ ನಿರ್ಮಿಸಿ ಮೂರನೇ ವರ್ಷದ್ದು ಕ್ಯಾಲೆಂಡರ್ಗೆ ಆಗದೇ ಇರ್ಬೋದು, ನಾಲ್ಕನೇ ವರ್ಷ ಕ್ಯಾಲೆಂಡರ್ ಉದ್ಘಾಟನೆ ಆಗೋದನ್ನು ದೇವಸ್ಥಾನದ ಆವರಣದಲ್ಲೇ ಮಾಡೋಕ್ಕೆ ಮಾಡ್ತೀವಿ ಅಂತ ಹೇಳೋಕ್ಕೆ ಬಯಸ್ತೀನಿ.
ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಕ್ಯಾಲೆಂಡ್ರಲ್ಲಿ ಏನು ನಾವು ಜಾತ್ರೆ ಮಾಡಿದ್ವಿ, ಆ ಜಾತ್ರೆ ಎಲ್ಲ ವಿಶೇಷಗಳ ಒಂದು ಒಂದು ನೆನಪಿನ ಒಂದು ಫೋಟೋಗಳು ಥರ ನಿಮಗೆ ಇದು ಕ್ಯಾಲೆಂಡ್ರ್ ಬಂದಿದೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಇದು ಸ್ವಲ್ಪ ಈಗ ಡೆವಲಪ್ಮೆಂಟ್ ವಿಚಾರದಾಗ ಬಂದರೆ, ಅಭಿವೃದ್ಧಿ ವಿಚಾರದಾಗ ಬಂದರೆ ಸ್ವಲ್ಪ ಎಲ್ಲರೂ ಇನ್ನೂ ಕೈ ಜೋಡಿಸ್ಬೇಕು. ಏಕೆಂದರೆ ಇನ್ನೂ ಮಾಡೋಂಥ ಕೆಲಸಗಳು ಭಾಳ ಇದೆ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅಧ್ಯಕ್ಷರು ಇನ್ನೂ 2 ವರ್ಷ ಟೈಮ್ ಹಿಡಿತಿದೆ ದೇವಸ್ಥಾನ ಆಗೋಕ್ಕೆ ಅಂತನ. ಸ್ವಲ್ಪ ಇನ್ನೂ ಫಾಸ್ಟಾಗಿ ಮಾಡಿ ಇನ್ನೂ ಫಾಸ್ಟಾಗಿ ಮಾಡ್ಬೋದು. ದಯವಿಟ್ಟು ಎಲ್ಲರೂ ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ಅಥವಾ ಎಲ್ಲನ ಹೊರಗಡೆ ಯಾರು ನಮ್ಮ ಅಣ್ಣ ತಮ್ಮಂದಿರು ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ಅವ್ರಿಗೆಲ್ಲ ಸ್ವಲ್ಪ ನೀವು ಕನ್ವಿನ್ಸ್ ಮಾಡಿ ಬಂದು ಇಲ್ಲಿ ಇಂಟ್ರೆಸ್ಟ್ ಇರೋರು ಬಂದು ಕನ್ವಿನ್ಸ್ ಮಾಡಿದ್ರು ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಾಡಿ ಅದೊಂದು ಸ್ವಲ್ಪ ಅಭಿವೃದ್ಧಿ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ಯಾಕೆಂದ್ರೆ ಇನ್ನು ವಾಲ್ಮೀಕಿ ಭವನ ಆಗೋಂಥ ಸುಸಂದರ್ಭಗಳೆಲ್ಲ ಇದ್ದಾವೆ, ಎಲ್ಲ ರೆಡಿಯಾಗೈತೆ. ಬಟ್ ಇಲ್ಲಿ ಜಾಗದ್ದೊಂದು ಪ್ರಾಬ್ಲಮ್ ಇರೋದ್ರಿಂದ ಆಗ್ತಿಲ್ಲ. ಆದಷ್ಟು ಬೇಗ ನಮ್ಮ ದಯವಿಟ್ಟು ಈ ದೇವಸ್ಥಾನದ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ನೀವು ಹೆಚ್ಚಿನದಾಗಿ ಕೈ ಜೋಡಿಸಿದ್ರೆ ಹೆಚ್ಚಿನದಾಗಿ ಬೇಗ ದೇವಸ್ಥಾನನೂ ಆಗ ವಾಲ್ಮೀಕಿ ಭವನ ಅಥವಾ ಇಲ್ಲ ಮೂಲಭೂತ ಸೌಲಭ್ಯಗಳು, ಈಗ ನೀರೆಲ್ಲ ಬರ್ತಾಯಿದೆ, ಈ ಥರ ಎಲ್ಲ ಇದೆ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ, ನೀವು ಒಂದು ಸ್ವಲ್ಪ ಶ್ರದ್ಧೆ ವಹಿಸಿ ಈ ದೇವ್ರ ಬಗ್ಗೆ ಸ್ವಲ್ಪ ಶ್ರದ್ಧೆ ವಹಿಸಿ, ರಾಯಪ್ಪ ನಿಮ್ಮ ಬಗ್ಗೆನೂ ಶ್ರದ್ಧೆ ವಹಿಸಿ ನಿಮಗೂ ಒಳ್ಳೇದು ಮಾಡ್ತಾನೆ. ಈ ಮಾತು ಹೇಳಿ ನಾನು ಎರಡು.